ರೇಟ್
ಜಾಸ್ತಿ ಹೇಳ್ತಿದಾರಾ ಏನು?
ಅಲ್ಲ, ನಿಮಗೆ ಬೇರೆ ಕಡೆಗಿಂತನೂ ಇಲ್ಲಿ ರೇಟ್ ಕಡಿಮೆ ಇದೆ ಅಷ್ಟು ಹೇಳಬಲ್ಲೆ ಅಷ್ಟೇ ನಾನು.
ಓಕೆ, ಬೇರೆ ಕಡೆ ಎಲ್ಲ ಎಷ್ಟು ಹೇಳ್ತಿದ್ದಾರೆ?
ಡಬಲ್ ಇರುತ್ತೆ ಇದಕ್ಕಿಂತ ನಾನು.
ಹಬ್ಬ ಮಾಡಬೇಕು, ಹಬ್ಬದ ಟೈಮಲ್ಲೇ ರೇಟ್ಗಳು ಜಾಸ್ತಿ ಮಾಡ್ತಾರೆ.
ಅಲ್ಲ, ರೇಟ್ ಇರುತ್ತೆ ಸ್ವಲ್ಪ ಮಟ್ಟಿಗೆ. ನಿಮಗೆ ಇಲ್ಲಿಗೆ ಬರೋದಕ್ಕೆ ನಿಮಗೆ ರೇಟು ಕಡಿಮೆನೇ ಇರುತ್ತೆ ಬೇರೆ ಕಡೆ ಕಂಪೇರ್ ಮಾಡಿ.
ಆಕ್ಚುಲಿ ಕಡಿಮೆ ಇದೆ ಅಂತ ಅನ್ನಿಸ್ತು. ನಾವು ಅಂಜನಾಪುರದ ಕಡೆಯಿಂದ ಬರ್ತಾ ಇರೋದು, ಇದಕ್ಕೋಸ್ಕರ ಬಂದಿದ್ದು. Easily 50% we can save.
ಬೇರೆ ಕಡೆ ಎಲ್ಲ ಜಾಸ್ತಿ.
ಡೆಫಿನೆಟ್ಲಿ.
ಬೇರೆ ಕಡೆ ಕೇಳಿದಾಗ ಎಷ್ಟು ನಿಮಗೆ ಡಿಫ್ರೆನ್ಸ್ ಅನಿಸ್ತು?
50% ಜಾಸ್ತಿ ಇದೆ ಮೇಡಮ್, ಈಸಿಲಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ರೇಟ್ ಎಲ್ಲ ಹಬ್ಬದ ಟೈಮಲ್ಲಿ ಜಾಸ್ತಿ ಮಾಡ್ತಾರೆ.
ಹೌದು.
ಈಗ ಎಷ್ಟು ಹೇಳ್ತಿದ್ದಾರೆ ರೇಟು?
ಇನ್ನು ನಾವು ಹೋಗಿಲ್ಲ, ಇದೆ ಫಸ್ಟ್ ತಗೊಂಡಿದ್ದೀವಿ ಹೂವು ಅಷ್ಟೇ.
ಇವಾಗ ಎಷ್ಟು ಹೇಳಿದ್ರು ಈ
ಇದು 50 ರೂಪಾಯಿ ಹೇಳಿದ್ರು, ಅದು ಏನೋ 150 ಹೇಳುತ್ತಾರೆ.
ಜಾಸ್ತಿನೇ ಇದೆ ರೇಟ್ ಹಬ್ಬ ಅಂತ.
ಹೌದು.
ಎಷ್ಟು ಕಷ್ಟ ಆಗುತ್ತೆ ಮೇಡಮ್ ಹಬ್ಬದ ಟೈಮಲ್ಲಿ ಈ ಥರ ಜಾಸ್ತಿ?
ಕಷ್ಟನೇ, ಏನು ಮಾಡೋದು, ತಗೋಬೇಕಲ್ಲ.
ರೇಟ್ ಕಷ್ಟ ಅಲ್ವಾ ಮಾರ್ಕೆಟಲ್ಲಿ ಹೇಳೋಕ್ಕೆ, ಬಟ್ ಅವರು ಹಬ್ಬದಕ್ಕೆ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಜನನೂ ಅದಕ್ಕೆ ಕೋಪ್ರೇಟ್ ಮಾಡಬೇಕು ಅವ್ರ ಜೊತೆ. ಸೊ ಎಲ್ಲೋ ಒಂದು ಕಡೆ ನಾವು ಅವರು ಬಾರ್ಗೇನ್ ಮಾಡಿ ಒಂದು ರೀಸನಬಲ್ ರೇಟಾಗೆ ಹಾಕ್ಕೊಡ್ತಾರೆ ಪಾಪ.
ಓಕೆ, ನಾರ್ಮಲ್ ಡೇಸ್ಗಿಂತ ಎಷ್ಟು ಜಾಸ್ತಿ ಅನಿಸುತ್ತೆ ನಿಮಗೆ?
ನಾರ್ಮಲ್ ಡೇಸ್ಗಿಂತ ಲೈಕ್ ಒಂದು 30% ಜಾಸ್ತಿ ಇರುತ್ತೆ ರೇಟು ಯೂಶಲಿ. ಅದು ಗಣೇಶ ಗೌರಿ ಹಬ್ಬ ಅಂದರೆ ಪಬ್ಲಿಕ್ಕೂ ಆಚರಣೆ ಮಾಡ್ತಾರೆ, ಮನೆಯಲ್ಲೂ ಅಷ್ಟೇ, ಬೀದಿಗಳಲ್ಲೂ ಅಷ್ಟೇ. ಸೊ ಅದು ಇವ್ರಿಗೊಂದು ಆಪರ್ಚುನಿಟಿ ಪಾಪ, ಇವ್ರಿಗೂ ಬಿಸ್ನೆಸ್ ಆಪರ್ಚುನಿಟಿ ಆಗುತ್ತೆ.
ಸೊ ಅಡ್ಜಸ್ಟ್ ಮಾಡ್ಕೊಂಡು ಹಬ್ಬ
ಅಡ್ಜಸ್ಟ್ ಮಾಡಲೇ, ಎಲ್ಲ ಹಬ್ಬಕ್ಕೂ ಅಡ್ಜಸ್ಟ್ ಮಾಡಬೇಕು. ಗಣೇಶ ಗೌರಿ ಹಬ್ಬಕ್ಕಂತೂ ಜನ ಖುಷಿಯಿಂದ ಮಾಡ್ತಾರೆ, ಯಂಗ್ಸ್ಟರ್ಸು ಎಲ್ಲರೂ. ಈ ಹಬ್ಬ ಚಿಕ್ಕವರಿಂದ ದೊಡ್ಡವ್ರ ತನಕ ಮಾಡೋದ್ರಿಂದ ಬೀದಿಗಳಲ್ಲಿ ಎಲ್ಲ, ಸೊ ಮಾಡಲೇಬೇಕು. ಬಾರ್ಗೈನ್ ಮಾಡೋದ್ರ ಮೇಲೆ ಮಾರ್ಕೆಟ್.
ಏನು ಹೇಳ್ತಿದ್ದಾರೆ?
ಅಂದರೆ ಯೂಶುವಲಿ ಹಬ್ಬಕ್ಕೆಲ್ಲ ಈ ಥರನೇ ಇರುತ್ತೆ, ಪರವಾಗಿಲ್ಲ, ಇದಾಗಿದೆ, ರೀಸನಬಲ್ ಆಗಿದೆ, ಪರವಾಗಿಲ್ಲ. ಅದಕ್ಕೆ ಅಲ್ಲಿಂದ ಇಲ್ಲಿ ತೊಗೊಂಡು ಬರ್ತಿದ್ದೀವಿ. ಒಂದು ಫ್ರೆಶ್ ಆಗಿ ಸಿಕ್ಕಿದ್ರೆ ಸಾಕು ನಮಗೆ ಹಬ್ಬಕ್ಕೆ, ಚೆನ್ನಾಗಿ ಖುಷಿಯಾಗಿ ಮಾಡ್ಬೋದು ಅಂತ.
ಓಕೆ, ಸೊ ಹಬ್ಬ ಅಂತ ಅಂದಮೇಲೆ ಬಾರ್ಗೇನ್ ಏನು ಇದೆ ಮಾಡಕ್ಕೆ?
ಇಲ್ಲ, ಬಾರ್ಗೇನ್ ಇರುತ್ತೆ, ಪಾಪ ಅವರು ಅಷ್ಟು ಕಷ್ಟಪಟ್ಟು ಮಾಡಿರ್ತಾರಲ್ವಾ. ಸೊ ಓಕೆ, ರೀಸನಬಲ್ ರೇಟ್ ಇದ್ರೆ ಪರವಾಗಿಲ್ಲ, ಜಾಸ್ತಿ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ.
Okay madam.
ಏ ಇರೋಣ ಇರೋಣ ಇರೋಣ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.